Hi friends, welcome back to my channel. Friends, ಇವತ್ತಿನ ಈ ವಿಡಿಯೋದಲ್ಲಿ ಫ್ರಂಟು ಪ್ರಿನ್ಸೆಸ್ ಕಟ್ಟು ಹಾಗೆ ಬ್ಯಾಕ್ ಓಪನ್ ಕಟ್ ಬ್ಲೌಸನ್ನ ಕಟಿಂಗ್ ಮಾಡಿ ತೋರಿಸ್ತಾ ಇದ್ದೀನಿ. ಸೊ ವಿಡಿಯೋ ಪೂರ್ತಿಯಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಆದಷ್ಟು ವಿಡಿಯೋನ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನೋಡಿ, ಇದು ಕಟೋರಿ ಬ್ಲೌಸ್ ಇದೆ. ಸೊ ಕಟೋರಿ ಬ್ಲೌಸ್ನ ನಾವು ಇಟ್ಕೊಂಡು ಯಾವ ಥರ ಪ್ರಿನ್ಸೆಸ್ ಕಟ್ ಬ್ಲೌಸು ಕಟಿಂಗ್ ಮಾಡೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಚೆಸ್ಟ್ ನೋಡಿ, ನಾನು ಫುಲ್ ಬಟ್ಟೆನೇ ತೊಗೊಳ್ತಿದ್ದೀನಿ, ಎಕ್ಸ್ಟ್ರಾ ಬಟ್ಟೆನೂ ಕೂಡ. ಇದು 11 ಇಂಚಿದೆ. 11 ಇಂಚಿಗೆ ಎಕ್ಸ್ಟ್ರಾ ಇರಲಿ ಅನ್ನೋ ಹಾಗೆ 1 ಇಂಚು ಎಕ್ಸ್ಟ್ರಾ ತೊಗೊಂಡು ನಾನು 12 ಇಂಚಿಗೆ ಬಟ್ಟೆನ ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಬಟ್ಟೆನ ಫೋಲ್ಡ್ ಮಾಡಿಕೊಂಡು ನಂತರ ಇನ್ನು ಬ್ಲೌಸ್ ಲೆಂತ್ ನೋಡೋಣ ಎಷ್ಟಿದೆ ಅಂತ. ಸೊ ಬ್ಲೌಸ್ ಲೆಂತು ನೋಡಿಕೊಂಡು ಅದಕ್ಕೆ ನಾವು ಎಕ್ಸ್ಟ್ರಾ 1 ಇಂಚ್ ಆ್ಯಡ್ ಮಾಡಬೇಕಾಗತ್ತೆ. ಸೊ ನೋಡ್ತಾ ಇರ್ಬೋದು, ಬ್ಲೌಸ್ ಲೆಂತ್ ಬಂದು 13 ಇಂಚಿದೆ. ಬ್ಲೌಸ್ ಲೆಂತ್ 13 ಇದೆ. ಪ್ಲಸ್ ಮಾರ್ಜಿನಿಗೆ ಸ್ಟಿಚಿಂಗ್ ಮಾರ್ಜಿನ್ ಅಂತ 1 ಇಂಚ್ ಎಕ್ಸ್ಟ್ರಾ ತೊಗೊಂಡು 14 ಇಂಚಿಗೆ ಮಾರ್ಕ್ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಬ್ಲೌಸ್ನ 13 ಇಂಚಿತ್ತು, 1 ಇಂಚ್ ಎಕ್ಸ್ಟ್ರಾ ತೊಗೊಂಡು ನಾನೀಗ 14 ಇಂಚಿಗೆ ಮಾರ್ಕ್ ಹಾಕ್ಕೊಂಡಿದ್ದೀನಿ. ಇದು ಬ್ಯಾಕ್ ಬೋಟ್ ನೆಕ್ ಬರುತ್ತೆ. ಸೊ ಫ್ರಂಟ್ ನಾರ್ಮಲ್ ನೆಕ್ ಬರುತ್ತೆ. ಹಾಗೆ ಫ್ರಂಟಲ್ಲಿ ಹುಕ್ಸ್ ಬರಲ್ಲ, ಬ್ಯಾಕಲ್ಲಿ ಬರುತ್ತೆ. ಫ್ರಂಟ್ ಪೂರ್ತಿ ಓಪನೇ ಬರೋದಿಲ್ಲ. ಸೊ ನೋಡಿ, ಈಗ ಇದನ್ನು ಮಾರ್ಕ್ ಹಾಕ್ಕೊಂಡಿದ್ದೀನಲ್ವ, ಇಲ್ಲಿ ನಾವು ನೆಕ್ ವಿಡ್ತ್ ತೆಗಿಬೇಕಾಗತ್ತೆ. ಸೊ ನೆಕ್ ವಿಡ್ತ್ ತೆಗಿಬೇಕಾದ್ರೆ ಈ ಸೈಜ್ ಬ್ಲೌಸ್ ಸೈಜಿಂದ ನೋಡಿಕೊಂಡು ನಾವು ಅದರಲ್ಲಿ ತೆಗಿಬೇಕಾಗತ್ತೆ. ಸೊ ಈ ಬ್ಲೌಸು ಚೆಸ್ಟ್ ಬಂದು ಕರೆಕ್ಟ್ ಚೆಸ್ಟ್ ಇದರಲ್ಲೇ ನಾವು ಅದರದ್ದು ಶೋಲ್ಡರ್ದು ತೆಗಿಬೇಕಾಗತ್ತೆ. ಕರೆಕ್ಟ್ ಚೆಸ್ಟ್ ಅಳತೆ ಬಂದು ಬ್ಲೌಸಿಂದು ನಾವು ಇದರಲ್ಲಿ ನಮ್ಮದು ಎಷ್ಟು ಬರುತ್ತೆ ನೋಡಿಕೊಂಡು ಇಡಬೇಕಾಗತ್ತೆ. ಸೊ ಚೆಸ್ಟ್ ಬಂದು 9 ಇಂಚ್ 8.5 ಇದು ಬರ್ತದೆ. ನೋಡ್ತಾ ಇರ್ಬೋದು, ಚೆಸ್ಟ್ ಬಂದು ಇಲ್ಲಿ ನಮಗೆ 9 ಇಂಚು ಸಿಗ್ತಾ ಇದೆ. ಸೊ ಹಾಗಾಗಿ ನಾನೀಗ ಚೆಸ್ಟಿಗೆ ಒಂದು ಮಾರ್ಕ್ ಹಾಕ್ಕೊಳ್ತೀನಿ. ಇದು ನಮ್ಮದು ಚೆಸ್ಟ್ ಬರುತ್ತೆ. ಎಕ್ಸ್ಟ್ರಾ ಇರುವಂಥದ್ದು ನಮಗೆ ಸ್ಟಿಚಿಂಗ್ ಮಾರ್ಜಿನ್ಗೆ ಬಟ್ಟೆ ಬರುತ್ತೆ. ಸೊ ಎಕ್ಸ್ಟ್ರಾ ಬಟ್ಟೆ ಬರುತ್ತೆ. ಇಲ್ಲಿಗೆ ನಮ್ಮದು ಚೆಸ್ಟು ಅಳತೆ ಕೂತ್ಕೋಬೇಕಾಗತ್ತೆ. ಸೊ ಇದು ಬ್ಲೌಸಿಂದು ನಾನು ನೆಕ್ ವಿಡ್ತ್ ತೆಗೆಯೋದಾದರೆ, ಅಂದರೆ ಇದು ಬೋಟ್ ನೆಕ್ ಇದೆಯಲ್ವ, ಸೊ ಹಾಗಾಗಿ ಇದನ್ನು ನಾನು 4 ಇಂಚು ಇಟ್ಕೋತಾ ಇದ್ದೀನಿ. ಸೊ ಯಾಕಂತಂದರೆ ಇದು 9 ಇಂಚ್ ಅಂದರೆ ಇದು 36 ಸೈಜ್ ಬ್ಲೌಸ್ ಅಳತೆ ಆಗಿದೆ. ಸೊ 36 ಸೈಜಿಗೆ 4 ಇಂಚು ಸಾಕಾಗತ್ತೆ. ಅದೇ 40, 42 ಆದರೆ 4.5 ಇಡಬೇಕಾಗತ್ತೆ. ಅದೇ 30 ಅಂದರೆ 30, 32 ಆದರೆ 3.5 ಇಡಬೇಕಾಗತ್ತೆ. 34, 36ಗೆ 4 ಆದರೆ ಕರೆಕ್ಟ್ ಆಗುತ್ತೆ. ಸೊ ಅರ್ಥ ಆಯಿತು ಅಂದ್ಕೊಳ್ತೀನಿ. 36, 34ಗೆ 3, ಇದು 4 ಇಂಚ್ ಬೇಕಾಗತ್ತೆ. ಅದೇ 40, 42ಗಾದರೆ 4.5 ಬೇಕಾಗತ್ತೆ. ಹಾಗೆ 32, 30ಗದು 3.5 ಸಾಕಾಗತ್ತೆ. ಸೊ ಇದು ಆರ್ಮೋಲ್ ತೆಗೆಯೋದಾದರೆ ಬ್ಲೌಸಿಂದು ಎಷ್ಟಿರುತ್ತೆ ಬ್ಲೌಸ್ದು ಆರ್ಮೋಲು, ಅದಕ್ಕೆ 1 ಇಂಚ್ ಆ್ಯಡ್ ಮಾಡಬೇಕಾಗುತ್ತೆ. ಯಾಕಂದರೆ ಇದು ಬೋಟ್ನೆಕ್ ಬ್ಲೌಸ್ ಆಗಿರೋದ್ರಿಂದ ಆರ್ಮೋಲ್ ಸೈಡು ಬಿಗಿಯೋ ಸಾಧ್ಯತೆ ಇರುತ್ತೆ, ಅಂದರೆ ಫುಲ್ ಫಿಟ್ ಆಗೋ ಸಾಧ್ಯತೆ ಇರುತ್ತೆ. ಇದು ಬೋಟ್ನೆಕ್ ಬ್ಲೌಸ್ಗಳನ್ನು ಯಾವತ್ತಿದ್ರೂ ಒಂದು ಸ್ವಲ್ಪ ಆರ್ಮೋಲು ಡೌನು 1 ಇಂಚು ಎಕ್ಸ್ಟ್ರಾ ಮಾಡ್ಕೋಬೇಕಾಗುತ್ತೆ. ನಿಮ್ಮದು ಅಳತೆ ಬ್ಲೌಸ್ ಏನಿರುತ್ತಲ್ವ, ಸೊ ಅದಕ್ಕೆ 1 ಇಂಚು ಆ್ಯಡ್ ಮಾಡ್ಕೊಳ್ಳಿ ಅಷ್ಟೇ. ಅಂದರೆ ಬಿಗಿಯಲ್ಲ, ಫಿಟ್ ಕೂರಲ್ಲ. ಸೊ ಹಾಗಾಗಿ ಇದಿಷ್ಟಾದಮೇಲೆ ನೋಡಿ, ಎರಡೂ ಸೈಡು ನಾನು ಆರ್ಮೋಲ್ ಅಳತೆ ಹಾಕ್ಕೊಂಡಿದ್ದೀನಿ. ಇದು ಬ್ಯಾಕ್ ಸೈಡು, ಇದು ಫ್ರಂಟ್ ಸೈಡು. ಸೊ ನೋಡಿ, ಈ ಕಡೆ 1 ಇಂಚ್ ಎಕ್ಸ್ಟ್ರಾ ತೊಗೊಂಡು ನಾವು 14 ಇಂಚ್ ಮಾರ್ಕ್ ಹಾಕಿದ್ದೀವಲ್ವ, ಅದೇ ಫ್ರಂಟಿಗಾದರೆ ಮತ್ತೆ ಪ್ಲಸ್ 1 ಇಂಚ್ ಎಕ್ಸ್ಟ್ರಾ ಮಾಡಿ 15 ಹಾಕ್ತಿದ್ದೀನಿ. ಯಾಕೆ ಇವರು ಬ್ಯಾಕಲ್ಲಿ 1 ಇಂಚ್ ತೊಗೊಂಡ್ರು, ಫ್ರಂಟಲ್ಲಿ 2 ಇಂಚ್ ತೊಗೊಂಡ್ರು ಅಂತ ಹೇಳಿ ನೀವು ಮನಸ್ಸಲ್ಲಿ ಅಂದ್ಕೊಳ್ತಿರ್ಬೋದು. ಸೊ ಯಾಕಪ್ಪ ಅಂತಂದರೆ ಫ್ರಂಟಲ್ಲಿ ನಾವು ಸ್ಟಿಚಿಂಗ್ ಮಾಡಿ ಎಲ್ಲ ಮಾಡಿದಾಗ 14 ಬರುತ್ತೆ. ಅದೇನಾಗುತ್ತೆ, ಇದು ಪ್ರಿನ್ಸೆಸ್ ಕಟ್ಟಿರೋದ್ರಿಂದ ಬ್ಲೌಸು ಏರ್ದಾಗತ್ತೆ, ಅಂದರೆ ಬ್ಲೌಸ್ ಮುಂದ್ಗಡೆ ಎತ್ಕೊಳ್ಳುತ್ತೆ. ಸೊ ಹಾಗಾಗಿ ಪ್ರಿನ್ಸೆಸ್ ಇರುತ್ತಲ್ವ, ಫಿಟ್ ಆಗೋಕ್ಕೆ ಕೂರಲ್ಲ. ಸೊ ಹಾಗಾಗಿ 1 ಇಂಚ್ ಇದನ್ನು ಆ್ಯಡ್ ಮಾಡಬೇಕಾಗತ್ತೆ. ಫ್ರಂಟಿಗೆ 2 ಇಂಚ್ ಎಕ್ಸ್ಟ್ರಾ ತೊಗೋಬೇಕು ಬ್ಲೌಸ್ ಅಳತೆಕಿನ್ನ, ಬ್ಯಾಕಲ್ಲಿ 1 ಇಂಚ್ ಮಾತ್ರ ತೊಗೋಬೇಕು. ಸೊ ಇದಿಷ್ಟು ತೊಗೊಂಡು ನಾವು ಸ್ಟಿಚ್ ಮಾಡಬೇಕಾಗತ್ತೆ. ನೋಡಿ, ಇನ್ನು ನಾವು ಪ್ರಿನ್ಸೆಸ್ ಕಟ್ಟಿಗೆ ಟಕ್ಸ್ ಅಳತೆ ತೊಗೊಳೋದಾದರೆ ಈ ಥರ ಕಟೋರಿದು ಏನು ಟಕ್ಸ್ ಅಳತೆ ಐತಲ್ವ, ಸೊ ಅಲ್ಲಿವರೆಗೆ ಒಂದು ಡಾಟ್ಗೆ ಒಂದು ಪಾಯಿಂಟ್ ಹಾಕ್ಕೊಳ್ಬೇಕು. ನಾನು ಫ್ರಂಟ್ ನೆಕ್ ತಗೊಂಡು ಇಲ್ಲಿ ನೆಕ್ಕಿಂದ 1 ಇಂಚಿಗೆ ಮಾರ್ಕ್ ಹಾಕ್ಕೊಂಡು ಈ ಥರ ನೋಡಿ ಇಲ್ಲಿ ಏನು ವಿಡ್ತ್ ಇರುತ್ತಲ್ವ, ಸೊ ಇದ್ರೊಳಗಡೆನೆ ನಾವು ರೌಂಡಿಂಗ್ ಮಾಡ್ಕೋಬೇಕು, ಜಾಸ್ತಿ ವಿಡ್ತ್ ತೊಗೊಳ್ಬಾರ್ದು ಇದಕ್ಕೆ. ನೋಡಿ, ಇಲ್ಲಿ ಕೆಳಗಡೆಯಿಂದ 2 ಇಂಚಿಗೆ ಮಾರ್ಕ್ ಹಾಕ್ಕೊಂಡು ಇಲ್ಲಿಂದ ಬೇಕು ಅಂದರೆ ಹಾಫ್ ಇಂಚ್. ಇದು ಯಾಕಂದರೆ ನಾನು ಒಂಥರ ಈ ನೆಕ್ ತೆಗಿತೀನಿ ನೋಡಿ, ನೆಕ್ ಶೇಪ್ ನಾವು ವೀಕೊಳ್ಳಂತೀವಿ. ಸೊ ನೋಡಿ, ಈ ಥರ ತೆಗೆದು ಇಲ್ಲಿ ಈ ಥರ ನೆಕ್ ಹಾಕ್ಕೊಳ್ತಿದ್ದೀನಿ. ನೀವು ರೌಂಡ್ ಇಟ್ಕೊಂಡ್ರು ನಡೆಯುತ್ತೆ. ನಾನು ಈ ಶೇಪು ಹಾಕ್ಕೊಳ್ತಾ ಇದ್ದೀನಿ.
ನೋಡಿ, ಈ ಥರ ಶೇಪಲ್ಲಿ ಡಿಸೈನ್ನ ನೆಕ್ಕನ್ನ ಹಾಕ್ಕೊಳ್ತಿದ್ದೀನಿ. ಇದಕ್ಕೆ ಮುಂದ್ಗಡೆ ತುಂಬಾ ಚೆನ್ನಾಗಿ ಕೂತ್ಕೊಳುತ್ತೆ ಇದು ನೆಕ್ಕು. ಸೊ ನೆಕ್ ಶೇಪ್ ತೆಗಿಯೋಕ್ಕೋಸ್ಕರ ನಾನು ಈ ಥರ ಮಾರ್ಕ್ ಹಾಕ್ಕೊಂಡು ನೋಡಿ ಈ ಥರ ನೆಕ್ ಇಡ್ತಾ ಇದ್ದೀನಿ ಇದಕ್ಕೆ. ಸೊ ನೀವು ಯಾವುದು ಬೇಕಾದರೂ ಇಟ್ಕೊಳ್ಬೋದು. ನಿಮಗೆ ರೌಂಡ್ ಬೇಕಾದರೆ ರೌಂಡು, ಬಾಕ್ಸ್ ಚೌಕ್ ಒಳ ಬೇಕಾದರೆ ಚೌಕ್ ಹಾಕ್ಕೊಳ್ಬೋದು. ನಿಮ್ಮ ಅದ್ರದ್ದು ನೆಕ್ ನಿಮ್ಮ ಇಷ್ಟ. ಸೊ ಇದಾದ ನಂತರ ನೋಡಿ ಇಲ್ಲಿ ಏನಿರುತ್ತಲ್ವ, ಇಲ್ಲಿಂದ 2 ಇಂಚಿಗೆ ಮಾರ್ಕ್ ಹಾಕಬೇಕು. ಹಾಗೆ ಇಲ್ಲಿಂದ 3.5 ಇಂಚಿಗೆ ಇದು ಟಕ್ಸ್ ಪಾಯಿಂಟು. ಇಲ್ಲಿಂದ ಇಲ್ಲಿಗೆ 3.5 ಇಂಚು, ಇಲ್ಲಿ ಕೆಳಗಡೆಯಿಂದ ಮೇಲೆ 2 ಇಂಚು. ಹಾಗೆ ನೋಡಿ ಇಲ್ಲಿ ನಾವು ಟಕ್ಸ್ ಪಾಯಿಂಟ್ ತೊಗೊಳೋದಾದರೆ ಶೋಲ್ಡರಿಂದ ಈ ಕಟೋರಿ ಟಕ್ಸ್ ಪಾಯಿಂಟ್ ಎಲ್ಲಿಗಿರುತ್ತಲ್ವ, ಸೊ ಇಲ್ಲಿಗೆ ತೊಗೊಳ್ಬೇಕಾಗತ್ತೆ. ಇದು ನೋಡ್ತಾ ಇರ್ಬೋದು 10 ಇಂಚಿಗೆ ಇದೆ. ಸೊ 10 ಇಂಚಿಗೆ ನಾವು ಅರ್ಧ ಇಂಚ್ ಎಕ್ಸ್ಟ್ರಾ ಆ್ಯಡ್ ಮಾಡ್ಕೊಂಡು 10.5 ತೊಗೊಳ್ಬೇಕಾಗತ್ತೆ. ಯಾಕಂದರೆ ಶೋಲ್ಡರಲ್ಲಿ ಹಾಫ್ ಇಂಚು ನಾವು ಸ್ಟಿಚಿಂಗಿಗೆ ಹಾಫ್ ಇಂಚ್ ಬಿಡಬೇಕಲ್ವ. ಸೊ 10.5ಗೆ ಈ ಥರ ಒಂದು ಪಾಯಿಂಟ್ ಹಾಕ್ಕೊಂಡು ಈ ಥರ ಸ್ಟ್ರೈಟಾಗಿ ನಾವು ಲೈನ್ನ ಎಳಿಬೇಕಾಗತ್ತೆ. ಸೊ ಈ ಕಡೆ ನೋಡಿ ಈ ಥರ ಸ್ವಲ್ಪ ಕ್ರಾಸಲ್ಲಿ ಇಟ್ಕೊಂಡು ಈ ಥರ ಒಂದು ಎಳ್ಕೋಬೇಕಾಗತ್ತೆ ನೋಡಿ ಈ ಥರ. ಯಾಕಂದರೆ ಇದೇ ಪ್ರಿನ್ಸೆಸ್ ಕಟ್ ಶೇಪಲ್ಲಿ ನಮ್ಮದು ನೀಟಾಗಿ ಕೂರತ್ತೆ. ನೋಡಿ ಇಲ್ಲಿಂದ ಒಂದು ಸ್ವಲ್ಪ ಈ ಥರ ಬಂದು ಇಲ್ಲಿ ನೋಡಿ, ಇಲ್ಲಿ ತೊಗೊಳ್ಳೋದಾದರೆ ನೋಡಿ ಈ ಥರ ಶೇಪ್ ತೊಗೊಳ್ಬೇಕು. ಈ ಥರ ರೌಂಡಾಗಿ ಬಂದು ಇನ್ನೊಂದು ಸ್ವಲ್ಪ ಇಲ್ಲಿ ನೋಡಿ ಈಗಿನ್ನೂ ಶೇಪ್ ತೊಗೊಂಡು ಈ ಥರ ತೊಗೊಂಡು ಬಂದು ಈ ಥರ ಮಾಡಿಕೊಂಡು ಇಲ್ಲಿ ಶೇಪ್ ತೊಗೋಬೇಕು. ಅದೇ ನೀವು ಟಕ್ಸಿಗೆ ಎಷ್ಟು ತೊಗೊಂಡ್ರಿ ಅನ್ನೋದಾದರೆ ನಾನು ಅಲ್ಲಿ 1.5 ಇಂಚಷ್ಟು ತೊಗೊಂಡಿದ್ದೀನಿ. ನಾನು ಅಂದಾಜಲ್ಲಿ ತೊಗೊಂಡೆ. ನಾನು ಹಾಗೆ ವೀಡಿಯೋ ಮಾಡ್ತಾ ಅದ್ರದ್ದು ನಿಮಗೆ ತೋರಿಸೋದು ಮರ್ತು ಹೋದೆ. 1.5 ಇಂಚಿಗೆ ನಾನು ಆ ಕಡೆ ಮಾರ್ಕ್ ಹಾಕ್ಕೊಂಡು ಟಕ್ಸ್ ಪಾಯಿಂಟ್ನ ತೊಗೊಂಡಿದ್ದೀನಿ. ತಗೊಂಡು ಈ ಥರ ಕಟಿಂಗ್ ಮಾಡ್ಕೊಳ್ತಾ ಇದ್ದೀನಿ. ತುಂಬಾ ಅರ್ಜೆಂಟ್ ಆಗಿದೆ ಇವು ಬ್ಲೌಸುಗಳು. ಸೊ ಅದಕ್ಕೆ ಸ್ಟಿಚಿಂಗು ತೋರಿಸೋದಾಗತ್ತಾ ಇಲ್ವಾ ಗೊತ್ತಿಲ್ಲ. ಸೊ ಕಟಿಂಗ್ ಆದರೂ ತೋರಿಸೋಣ ಅಂತ ನಾನು ನನ್ನ ಇನ್ನೂ ಚಾನಲ್ನಲ್ಲಿ ಪ್ರಿನ್ಸೆಸ್ ಕಟ್ ಬ್ಲೌಸಿಂದು ಕಟಿಂಗ್ ವೀಡಿಯೋ ಹಾಕಿರಲಿಲ್ಲ. ಸೊ ಇದನ್ನು ಕಟಿಂಗ್ ವಿಡಿಯೋನಾದರೂ ಮಾಡಿ ಹಾಕೋಣ ಅಂತ ಈ ವಿಡಿಯೋದಲ್ಲಿ ನಾನು ಆದಷ್ಟು ಟ್ರೈ ಮಾಡ್ತಾಯಿದ್ದೀನಿ. ತುಂಬಾ ಬ್ಲೌಸ್ಗಳು, ತುಂಬ ಅರ್ಜೆಂಟ್ ಬ್ಲೌಸ್ಗಳಿದ್ದಾವೆ. ಸೊ ಹೀಗಾಗಿ ನಾನು ವೀಡಿಯೋ ಮಾಡುವಾಗ ಕೂಡ ನಾನು ಮರ್ತೋಗ್ತಾ ಇದ್ದೀನಿ, ಅಷ್ಟು ಅರ್ಜೆಂಟ್ ಬ್ಲೌಸ್ಗಳಿವೆ. ಸೊ ನಿಮಗೆ ನಾನು ವಿವರ್ಸೋಕ್ಕಾಗಲ್ಲ ಅಂತ ವೀಡಿಯೋ ಮಾಡಿಟ್ಕೊಂಡು ಆಮೇಲೆ ಇದನ್ನು ವಾಯ್ಸ್ ಕೊಡ್ತಾಯಿದ್ದೀನಿ. ನೋಡಿ ಫ್ರಂಟು ಮತ್ತು ಬ್ಯಾಕು ಎರಡೂ ರೆಡಿ ಆಯಿತು. ನೋಡಿ ಇದು ಬ್ಲೌಸ್ ಪೀಸು ಅವ್ರದ್ದು. ಸೊ ಅದೇ ನಾವೇನು ಕಟಿಂಗ್ ಮಾಡಿರ್ತೀವಲ್ವ ಅದನ್ನೇ ತೊಗೊಂಡು ಇದ್ರ ಮೇಲೆ ಇಟ್ಟು ನಾವಿನ್ನು ಕಟಿಂಗ್ ಮಾಡ್ಕೋಬೇಕಾಗತ್ತೆ. ಬ್ಯಾಕ್ ಪಾರ್ಟ್ ಏನಿತ್ತಲ್ವ, ಸೊ ಆ ಬ್ಯಾಕ್ ಪಾರ್ಟನ್ನು ಇದ್ರ ಮೇಲೆ ಇಟ್ಕೊಂಡು ಕಟ್ಟಿಂಗ್ ಮಾಡ್ಕೋಬೇಕು. ಸೊ ಈ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಆದಷ್ಟು ಫ್ರೆಂಡ್ಸು ಫ್ಯಾಮಿಲಿಗೆ ನನ್ನ ವೀಡಿಯೋನ ಶೇರ್ ಮಾಡಿ. ನನಗೆ ತಿಳಿದಂಥ ಎಲ್ಲ ಮಾಹಿತಿ ಬಗ್ಗೆ ನಿಮಗೆ ತಿಳಿಸ್ಕೊಡ್ತಾ ಇರ್ತೀನಿ. ನನ್ನ ಚಾನಲ್ನಲ್ಲಿ ನಿಮಗೆ ಒಳ್ಳೆ ಒಳ್ಳೆ ಕಂಟೆಂಟ್ ಸಿಗತ್ತೆ. ಹಾಗೆ ಟೈಲರಿಂಗ್ ಕಲಿತಾ ಇರೋರು ಕೂಡ ನನ್ನ ಚಾನಲ್ನ ನೋಡಿ, ನನ್ನ ವೀಡಿಯೋಸ್ನ ನೋಡಿ ಕಲಿಬೋದು. ಇದರಲ್ಲಿ ಏನಾದರೂ ನಿಮಗೆ ಡೌಟ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಾನು ಖಂಡಿತ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಹಾಗೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಮಗೆ ಇನ್ನಷ್ಟು ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಆಗತ್ತೆ. ಸೊ ನೋಡಿ, ನಾನು ಇಷ್ಟು ಅರ್ಜೆಂಟ್ ಬ್ಲೌಸ್ಗಳ ನಡುವೆ ಕೂಡ ವಿಡಿಯೋ ಮಾಡಿ ಇಟ್ಕೋತಾ ಇದ್ದೀನಿ, ಯಾಕಂದರೆ ನಮ್ಮ ವ್ಯೂವರ್ಸ್ಗೋಸ್ಕರ ನಾನು ಗ್ಯಾಪ್ ಕೂಡ ಬಿಡಬಾರ್ದು ಅನ್ನೋ ಸಲುವಾಗಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಸೊ ಇನ್ನು ಮತ್ತೊಮ್ಮೆ ಇನ್ನೊಂದು ಚಾನಲ್ ವಿಡಿಯೋ ಜೊತೆಗೆ ಬರ್ತೀನಿ. Thank you for watching.